ಹಾಯ್, ನಮಸ್ತೆ, welcome back. So vlog ಮಾಡಲಿಕ್ಕೆ ಆಗ್ತಾ ಇಲ್ಲ. ಸೊ ಇವಾಗ ದೇವಸ್ಥಾನಕ್ಕೆ ಹೊರಟ್ವಿ. ಇಲ್ಲಿ ಪೂಜೆ ಇತ್ತು, ನಮ್ಮ ಗಣೇಶ ಕೂರಿಸಿದ್ರಲ್ಲ ಅಲ್ಲಿಗೆ. ಸೊ ಇವತ್ತು ಚಪ್ಪನ್ ಭೋಗ ಅಂತ ಒಂದು 56 ಬಗೆ ಎಲ್ಲರೂ ಮಾಡ್ಕೊಂಡು ಬರೋದು, ಎಲ್ಲರೂ ಒಬ್ರೊಬ್ರು ಒಂದೊಂದು ಬಗೆ ಮಾಡ್ಕೊಂಡು ಬರೋದು. ನಾನು ಗುಲಾಬ್ ಜಾಮೂನ್ ತರಿಸಿದ್ದೆ ಹಸ್ಬೆಂಡ್ ಹೋಟೆಲಿಂದ. ಸೊ ಇವಾಗ ಅದನ್ನು ತೆಗೆದುಕೊಂಡು ಪೂಜೆಗೆ ಹೊರಟಿದ್ದೀನಿ. ಸೊ ಬನ್ನಿ ನೋಡುವ. ಸೊ ನಮ್ಮ ಮಾರ್ನ ಕೂಡ ರೆಡಿ. ಇಲ್ಲಿ ಗುಲಾಬ್ ಜಾಮೂನ್ ಇದೆ. ಸೊ ಇವಾಗ ಜಾಮೂನ್ ತೆಗೆದುಕೊಂಡು ಹೊರಟಿದ್ವಿ.
ಇದೇ ರೀತಿ 56 ಬಗೆನ ದೇವರಿಗೆ ಅರ್ಪಣೆ ಮಾಡೋದು. ಸೊ ಎಲ್ಲರ ಮನೆಯಲ್ಲೂ ಒಬ್ರೊಬ್ಬರು ಒಂದೊಂದು ವೆರೈಟಿ ಮಾಡ್ಕೊಂಡು ಬರ್ತಾರೆ. ಇಲ್ಲಿ ತುಂಬ ಅಪಾರ್ಟ್ಮೆಂಟ್ ಇದೆ. ಸೊ ಮೊದಲೇ ಲೀಸ್ಟಲ್ಲಿ ಹಾಕಿರ್ತಾರೆ. ಸೊ ನಾನು ಗುಲಾಬ್ ಜಾಮೂನ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ದೆ. ಸೊ ಅದೇ ರೀತಿಯಾಗಿ ಎಲ್ಲರೂ ಕೂಡ ಒಂದೊಂದು ಸ್ವೀಟ್ ಇರ್ಬೋದು, ಲೆಮನ್ ರೈಸ್, ಆ ರೀತಿ ಎಲ್ಲ ಮಾಡ್ಕೊಂಡು ಬರ್ತಾರೆ. ಇವಾಗ ತುಂಬ ಜನ ಕೂಡ ಸೇರಿರ್ತಾರೆ. ಎಲ್ಲರೂ ಸೇರಿ ಇವಾಗ ನಾವು ಊಟ ಮಾಡೋದು. ಇನ್ನು ನಮ್ಮ ಸೊಸೈಟಿಯಲ್ಲಿ 7 ದಿನ ಕೂರಿಸ್ತಾರೆ. ಬೆಳಿಗ್ಗೆ ಸಾಯಂಕಾಲ ಆರತಿ ಇರುತ್ತೆ. ಜೊತೆಗೆ ಏನಾದರೂ ಪ್ರೋಗ್ರಾಮ್ ಇಡ್ತಾರೆ, ಭಜನೆ ಇರ್ಬೋದು, ಸುಂದರಕಾಂಡ ಅಂತ ಹೇಳ್ತಾರೆ. ಜೊತೆಗೆ ಸತ್ಯನಾರಾಯಣ ಪೂಜೆ ಲಾಸ್ಟಿಗೆ ಇರುತ್ತೆ. ಹಾಗೆ ಮ್ಯೂಸಿಕಲ್ ಚೇರ್, ಮಕ್ಕಳಿಗೋಸ್ಕರ ಕಾಂಪಿಟೇಷನ್, ಅದು ಇದು ಅಂತ ಹೇಳಿ ಅವಾಗವಾಗ ಇಡ್ತಾರೆ. ಸೊ ಹಾಗೆ ಊಟ ಕೂಡ ಇತ್ತು. ಇವತ್ತು ಚಪ್ಪನ್ ಭೋಗ ಇತ್ತು. ದೇವರಿಗೆ ಮೊದಲಿಗೆ ಅರ್ಪಣೆ ಮಾಡಿ ನೆಕ್ಸ್ಟ್ ಡೇ ಮಧ್ಯಾಹ್ನ ಅಲ್ಲಿ ಊಟ ಕೂಡ ಇರುತ್ತೆ. ನೋಡ್ಬೋದು, ಇಲ್ಲಿ ಹಲವಾರು ಜನರು ಹಲವಾರು ಬಗೆಗಳನ್ನು ಮಾಡ್ಕೊಂಡು ಬಂದಿರ್ತಾರೆ. ಸೊ ಇವಾಗ ಇದನ್ನೆಲ್ಲ ಒಳಗಡೆ ಇಟ್ಟು ಎಲ್ರಿಗೂ ಕೂಡ ಹಂಚೋದು. ಪ್ರಸಾದ ರೀತಿಯಲ್ಲಿ ಹಂಚುತ್ತಾರೆ. ಅದರಲ್ಲಿ ಹಲವಾರು ಸ್ವೀಟ್ ಇರೋದ್ರಿಂದ ಅದೇ ತಿನ್ನೋದ್ರೊಳಗೆ ಹೊಟ್ಟೆ ಫುಲ್ ಅನಿಸುತ್ತೆ. ಸೊ ಇವಾಗ ಪ್ರಸಾದವೆಲ್ಲ ತಿಂದು ಮನೆಗೆ ಹೊರಟ್ವಿ. ಈ ರೀತಿಯಾಗಿರುತ್ತೆ ಪ್ರಸಾದ.
ಸೊ ಫೈನಲಿ ಖತಮ್. ಅಯ್ಯಬ್ಬ, ಟೈಮ್ ಇವಾಗ 9 ಗಂಟೆ ಆಗ್ತಾ ಬಂತು. So finish.
Good morning. So ನಮ್ಮ ಬಾಲ್ಕನಿಯಿಂದ ಗಣೇಶ, ಎರಡು ಗಣೇಶ ಕಾಣಿಸುತ್ತೆ. ಇದು ಬಂದು ನಮ್ಮದು ಗಣೇಶ. ಇದು ಜಾಸ್ತಿ ಕರೆಕ್ಟಾಗಿ ಕಾಣಿಸೋದಿಲ್ಲ, ಒಳಗಡೆ ಇದೆ. ಇದು ನಮ್ಮ ಗಣೇಶ. ಇದು ಪಕ್ಕದ ಬಿಲ್ಡಿಂಗ್ ಇದೆಯಲ್ಲ, ಅವ್ರ ಗಣೇಶ ಕಾಣಿಸ್ತಾ ಇದೆಯಾ? ಇದ್ರೊಳಗಡೆ ಲೈಟಿಂಗ್ಸ್ ಅಲ್ಲಿ ಕಾಣಿಸ್ತಾ ಇಲ್ಲ, ನಂಗೆ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ವ್ಲಾಗೇ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಯಾಕೋ, ಬೆಳಿಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು. ಬನ್ನಿ. ಸೊ ಬಿಸಿನೀರು ಹಾಗೆ ಜೀರಿಗೆ ನೀರು ಎರಡು ಒಟ್ಟಿಗೆ ರೆಡಿ ಮಾಡಿ ಇಟ್ಟಿದ್ದೆ, ಕುಡಿಬೇಕಿವಾಗ. ಅದಕ್ಕೂ ಮೊದಲು ನಾನು ಒಂದು ಸೌಂಟನ್ನು ಬಿಸಿ ಮಾಡ್ತಾಯಿದ್ದೆ. ಯಾಕಂದರೆ ಅದ್ವಿನಿಗೆ ಫುಲ್ಲು ಕಫ ಆಗಿತ್ತು, ಅಂದರೆ ಥ್ರೋಟ್ ಇನ್ಸ್ಪೆಕ್ಷನ್, ಲೈಕ್ ಅವನಿಗೆ ಏನು ಹೇಳೋದು, ಉಸಿರಾಟ ಸಮಸ್ಯೆ ಅಂತಾರಲ್ಲ, ಸ್ವೀಟ್ಸ್ ಎಲ್ಲ ಜಾಸ್ತಿ ತಿಂತಾನೆ, ಆವಾಗ ಉಸಿರು ಕಟ್ಟಿದಾಗ ಆಗೋದು, ಆ ರೀತಿ ಎಲ್ಲ ಆಗ್ತಾಯಿತ್ತು. ಸೊ ಹಾಗಾಗಿ ಒಂದು ರೆಮಿಡಿ ಮಾಡ್ತಾಯಿದ್ದೀನಿ, ಹೋಮ್ ರೆಮಿಡಿ, ಖಾಲಿ ಹೊಟ್ಟೆಯಲ್ಲಿ. ಸೊ ಇದು ಸ್ವಲ್ಪ ಯೂಸ್ಫುಲ್ ಅಂತ ಅನಿಸುತ್ತೆ. ಮಕ್ಕಳಿಗೆ ಉಸಿರು ಕಟ್ಟಿದಾಗ ಅಥವಾ ಕಫ ಆದಾಗ ಇದನ್ನು ಮಾಡಿಕೊಡ್ಬೋದು. ದಿನಕ್ಕೆ 2 ಬಾರಿ ಮಾಡಿಕೊಡ್ಬೋದು. ಸೊ ಕ್ರಮೇಣವಾಗಿ ಇದು ಕಡಿಮೆ ಆಗ್ತಾ ಬರುತ್ತೆ. ಸೊ ಸೌಂಟನ್ನು ಅಂದರೆ ಮನೆಯಲ್ಲಿ ಯಾವುದೇ ಸ್ಪೂನ್ ಇರ್ಬೋದು, ಯಾವುದನ್ನಾದರೂ ಬಿಸಿ ಮಾಡಿ, ಬಿಸಿ ಮಾಡಿ ಅದನ್ನು ವಾಪಸ್ ಮತ್ತೆ ತೆಗೆದ ಮೇಲೆ ಅದಕ್ಕೆ ಒಂದೆರಡು ಡ್ರಾಪ್ ಆಗುವಷ್ಟು ಜೇನುತುಪ್ಪವನ್ನು ಹಾಕಬೇಕು. ಜೇನುತುಪ್ಪ ಹಾಕ್ತಾ ಇದ್ದಾಗೆ ಅದು ಬಿಸಿಯಲ್ಲಿ ಸ್ವಲ್ಪ ಮೆಲ್ಟ್ ಆಗಿಬಿಡುತ್ತೆ, ಹಾಗೆ ಗಟ್ಟಿ ಕೂಡ ಆಗಿಬಿಡುತ್ತೆ. ಸೊ ಬಿಸಿ ಬಿಸಿ ಆಗಿರುವಾಗಲೇ ಅದಕ್ಕೆ ಎಲ್ಲ ಇಂಗ್ರೀಡಿಯೆಂಟ್ ಹಾಕಬೇಕು. ನಾನಿಲ್ಲಿ ಉಪ್ಪು, ಹಳದಿ ಪೌಡರ್ ಮತ್ತು ಪೆಪ್ಪರ್ ಪೌಡರ್ ಎಲ್ಲವನ್ನು ಚಿಟಿಕೆ ಚಿಟಿಕೆ ಹಾಕ್ತಾ ಇದ್ದೇನೆ. ಸೊ ಜೇನುತುಪ್ಪಕ್ಕೆ ಅದಿಷ್ಟನ್ನು ಹಾಕಿ ಒಂದು ಚಿಕ್ಕ ಸ್ಪೂನಿಂದ ಮಿಕ್ಸ್ ಮಾಡಿದಾಗ ಆ ಒಂದು ಲಿಕ್ವಿಡ್ ರೆಡಿ ಆಗುತ್ತೆ. ಅದು ಹೋಗ್ತಾ ಹೋಗ್ತಾ ಗಟ್ಟಿ ಕೂಡ ಆಗುತ್ತೆ, ಚಾಕ್ಲೇಟ್ ರೀತಿಯಾಗಿ ಕೂಡ ಆಗುತ್ತೆ. ನಾನಿಲ್ಲಿ ಸ್ವಲ್ಪನೇ ಮಾಡ್ತಾ ಇದ್ದೀನಿ, ಫ್ರೆಶ್ ಆಗಿ ಮಾಡೋದು, ತಿನ್ನಿಸೋದು ಆ ರೀತಿ ಮಾಡ್ತಾ ಇದ್ದೀನಿ. ಇವಾಗ ಎಲ್ಲವನ್ನು ಹಾಕಿದ್ದಾಯಿತು. ಸ್ವಲ್ಪ ಸ್ಪೂನಿನಿಂದ ಮಿಕ್ಸ್ ಮಾಡಬೇಕು. ಸೊ ಈ ರೀತಿ ಸ್ಪೂನನ್ನು ಬಿಸಿ ಮಾಡಿಕೊಂಡು ಈ ರೀತಿ ಮಾಡಿದಾಗಲೇ ಅದು ಸರಿಯಾಗಿ ಮೆಲ್ಟಾಗಿ ನೋಡಿ ಚಾಕ್ಲೇಟ್ ರೀತಿಯಾಗಿ ಬರುತ್ತೆ ಇವಾಗ. ಸೊ ಎಲ್ಲವನ್ನು ಒಂದು ಚಿಕ್ಕ ಸ್ಪೂನ್ಗೆ ಹಾಕ್ಕೊಳ್ತೀನಿ. ಸೊ ಇಷ್ಟು ಸಾಕು ಮಕ್ಕಳಿಗೆ. ಸೊ ದೊಡ್ಡವರಿಗಾದರೆ ಸ್ವಲ್ಪ ಜಾಸ್ತಿ ಮಾಡ್ಕೋಬೋದು. ಇವಾಗ ಇದನ್ನು ಚಾಕ್ಲೇಟ್ ರೀತಿಯಾಗಿ ಕೂಡ ಮಾಡ್ಕೋಬೋದು. ಬಿಸಿ ಬಿಸಿಯಾಗಿತ್ತು ನೋಡಿ. ಫೈನಲಿ ಇದನ್ನು ತೆಗೆದು ಒಂದು ಚಿಕ್ಕ ಚಾಕ್ಲೇಟನ್ನಾಗಿ ಮಾಡಿಕೊಂಡೆ. ಸೊ ಅಷ್ಟು ಸ್ಟ್ರಾಂಗ್ ಆಗಿತ್ತು, ಮಕ್ಕಳಿಗೆ ಇದು ಸಾಕಾಗುತ್ತೆ. ನೋಡಲಿಕ್ಕೆ ಒಂದು ಚಿಕ್ಕ ಗುಳಿಗೆ ರೀತಿಯಾಗಿತ್ತು. ಸೊ ಮಕ್ಕಳಿಗೆ ಇಷ್ಟ ಆಗುತ್ತೆ. ಇನ್ನು ವೀಕ್ಲಿಗೆ 2 ಸಾರಿ ಡ್ಯಾನ್ಸ್ ಕ್ಲಾಸ್ ಇರುತ್ತೆ, ಹೋಗಲಿಕ್ಕೆ ಆಗೋದಿಲ್ಲ. ಸೊ ಯಾಕಂದರೆ ಬೆಳಿಗ್ಗೆ ಬೇಗ ಹೋಗೋದಂದರೆ ತುಂಬಾ ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ಯಾಕಂದರೆ ಮಕ್ಕಳನ್ನ ಅಲ್ಲಿ ಇಲ್ಲಿ ಬಿಟ್ಟು, ಇವತ್ತು ಸ್ಕೂಲ್ ರಜೆ ಇತ್ತು. ಸೊ ಹಾಗಾಗಿ ನಾನು ಅವರಿಗೆಲ್ಲ ಟಿಫಿನ್ ಕೊಟ್ಟು ಬಂದು ಇವಾಗ ಕ್ಲಾಸ್ಗೆ ಬಂದೆ.
ಸೊ ರಾಗಿ ಹಿಟ್ಟಿದೆಯಲ್ಲ, ಸೊ ಒಂದೊತ್ತು ನಾನು ಊಟದ ಬದಲಿಗೆ, ಅನ್ನದ ಬದಲಿಗೆ ರಾಗಿದೇನಾದರೂ ಮಾಡೋಣ, ಹಾಗೆ ಜೊತೆಗೆ ಏನಾದರೂ ರೋಟಿ, ಸ್ಪೆಷಲ್ ರೋಟಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅದಕ್ಕಾಗಿ ಇವತ್ತಿನಿಂದ ಸೊ ರಾಗಿ ಹಿಟ್ಟು ಮಾಡಿಸುವಾಗ ಅದಕ್ಕೆ ಇಲ್ಲಿ 2 ಟೇಬಲ್ ಸ್ಪೂನು ಮೆಂತ್ಯ ತೆಗೆದುಕೊಂಡಿದ್ದೆ. ಅಂದರೆ ನಾನು ಒಂದು 3 kg ರಾಗಿ ಹಿಟ್ಟಿಗೆ ಈ 2 ಟೇಬಲ್ ಸ್ಪೂನ್ ಮೆಂತ್ಯ, ಅದ್ರ ಜೊತೆಗೇ 2 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಕೂಡ ಹಾಕ್ತಾ ಇದ್ದೀನಿ. ಸೊ ಸಾಕು. ಈ ಸಾರಿ ನನಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೆ. ಸೊ ಇದು ನನ್ನ ಓನ್ ಆಗಿ ನಾನು ಅಂದ್ಕೊಂಡಿರೋದು. ಯಾಕಂದರೆ ಇವಾಗ ಜೀರಿಗೆ ಸ್ಮೆಲ್ ಕೂಡ ಇರುತ್ತೆ, ಗ್ಯಾಸ್ಟ್ರಿಕ್ ಕೂಡ ಹೋಗುತ್ತೆ, ಹಾಗೆ ಮೆಂತ್ಯ ಕೂಡ ಅಷ್ಟೇ ತುಂಬಾ ಒಳ್ಳೆಯದು ಹೆಲ್ತ್ಗೆ. ಸೊ ಇವೆರಡನ್ನು ಎರಡೆರಡು ಸ್ಪೂನ್ ತೆಗೆದುಕೊಂಡು ಹೋಗ್ತಾ ಇದ್ದೀನಿ. ಯಾಕಂದರೆ ಅಲ್ಲಿ ನಾನು ಒಂದು 3 kg ರಾಗಿ ತೆಗೆದುಕೊಂಡು ಅದ್ರ ಜೊತೆ ಇದನ್ನು ಹಾಕಿ ಪೌಡರ್ ಮಾಡ್ಕೊಂಡು ಬರ್ತೀನಿ. ಸೊ ಜೊತೆಗೆ ನಾನಿವತ್ತು ಜ್ವಾರ ರೊಟ್ಟಿ ಮಾಡಲಿಕ್ಕೆ ಜ್ವಾರ ಹಿಟ್ಟನ್ನು ಕೂಡ ಮಾಡಿಸ್ಕೊಂಡು ಬರಬೇಕು. ಸೊ ಇವಾಗ ನಾನು ಹಿಟ್ಟು ಮಾಡಿಸ್ಕೊಂಡು ಬರಲಿಕ್ಕೆ ಹೊರಟಿದ್ದೇನೆ. ಸೊ ಈ ಡ್ರೆಸ್ ಬಂದು ನಾನು ಲಾಸ್ಟ್ ತೆಗೆದುಕೊಂಡಿದ್ನಲ್ಲ ಅದೇ ಡ್ರೆಸ್ಸು, ಅಷ್ಟೊಂದೇನು ಚೆನ್ನಾಗಿಲ್ಲ ಆಯಿತಾ, ಬಟ್ ಡೈಲಿ ಯೂಸ್ಗೆ ಓಕೆ. ಸೊ ಇವಾಗ ನಾನು ಹಿಟ್ಟನ್ನು ಮಾಡಿಸ್ಕೊಂಡು ಬರ್ಲಿಕ್ಕೆ ಹೋಗ್ತಾ ಇದ್ದೀನಿ. ಇದು ಚೌತಿ ಭಂಡಾರ, ಆಮೇಲೆ ಊಟಕ್ಕೂ ಕೂಡ ಹೋಗಬೇಕು. ಸೊ ಇವತ್ತು ಕೆಲಸ ಸ್ವಲ್ಪ ಫ್ರೀ ಇತ್ತು, ಅಡುಗೆ ಮಾಡೋ ಹಾಗಿಲ್ಲ, ಹಾಗಾಗಿ ಹಿಟ್ಟನ್ನು ಮಾಡಿಸ್ಕೊಂಡು ಬರ್ಲಿಕ್ಕೆ ಹೊರಟಿದ್ವಿ. ಚಲೋ, ನನಗೆ ಒಂದು ಪಾತ್ರೆ ಫ್ರೀ ಸಿಕ್ತು. <laughs> ನಿನ್ನೆ ಗುಲಾಬ್ ಜಾಮೂನ್ ಮಾಡಿಸ್ಕೊಂಡು ಬಂದಿರೋದು. ದೋಸೆ ಏ ಹೇಳೆ, ಇದ್ರ ಮೇಲೆ ಕೂತ್ಕೊ ನೀನು ಆಯ್ತಾ, ಇದು ಹಿಡಿತಿಲ್ಲ. ಎಲ್ಲರೂ ಜಾರ್ರೆ ಅಂತ ಮಾಡ್ತೆ. ವೆರ್ ರಾಗಿ, ರಾಗಿನೇ ಇಲ್ಲ. ಹಾಂ, ಇಲ್ಲಿದಲ್ಲ. ಸೊ ಇದು ಜ್ವಾರ, ಇದು ಬಾಜ್ರಿ. ಅದು ಬೇಡ, ಕಲರ್ಫುಲ್ ಅದೆಲ್ಲ not healthy.
ಇನ್ನು ಅದ್ವಿನ್ ಆರ್ನ ನಾನು ಪೇಟೆಗೆ ಬಂದಿದ್ವಿ. ಸೊ ಹಾಗೆ ಮಕ್ಕಳಿಗೆ ನಾಳೆ ಡ್ರಾಯಿಂಗ್ ಕಾಂಪಿಟೇಷನ್ ಇತ್ತು, ಕೆಲವೊಂದು ಪ್ರಾಡಕ್ಟ್ ಬೇಕಿತ್ತು. ಸೊ ಅದನ್ನೆಲ್ಲ ತೆಗೆದುಕೊಳ್ತಾ ಇದ್ದೇನೆ. ಜೊತೆಗೆ ಅದ್ವಿನ್ಗೆ ಗಣೇಶ ಮಾಡಬೇಕು ಅಂತ ತುಂಬ ದಿನದಿಂದ ಹೇಳ್ತಾ ಇದ್ದ. ಸೊ ಓಕೆ, ಇವತ್ತು ತೆಗೆದುಕೊಳ್ಳೋಣ ಅಂತ ಹೇಳಿ ಗಣೇಶ ಮಾಡಲಿಕ್ಕೆ ಸಾಧು ಮಟ್ಟಿ ಅಂತ ಸಿಗುತ್ತೆ, ಅದನ್ನು ಕೂಡ ತೆಗೆದುಕೊಂಡೆ.
ಸೊ ಮತ್ತೆ ಬಂದು ರೆಡಿಯಾಗಿ ಇವಾಗ ಊಟಕ್ಕೆ ಹೋಗ್ತಾ ಇದ್ವಿ. ಸೊ ನಮ್ಮ ಸೊಸೈಟಿಯಲ್ಲಿ ಇವತ್ತು ಗಣಪತಿದು ಊಟ ಮಾಡಿ ಬರೋದು. ಊಟಕ್ಕೆ ರೆಡಿ, ಮಗಳು ರೆಡಿ.
ನಮ್ಮ ಆರ್ನ ಕಲರಿಂಗ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ. ಎಷ್ಟೊಂದು ಹ್ಯಾಪಿ ಆರ್ನ?
ಪಾನ್.
ಪಾಂಚ್ ಹ್ಯಾಪಿ. ಟೀಕೆ ಕರೋ.
ಇನ್ನು ಆರ್ನಾಗೆ ಒಂದು ಬುಕ್ಕಲ್ಲಿ ಅವರದ್ದು ಪೇರೆಂಟಿದು, ಗ್ರ್ಯಾಂಡ್ ಪೇರೆಂಟಿದು ಫೋಟೋಸ್ ಎಲ್ಲ ಅಂಟಿಸ್ಬೇಕಿತ್ತು. ಸೊ ಅದನ್ನು ಜೆರಾಕ್ಸ್ ಮಾಡ್ಕೊಂಡು ಬಂದಿದ್ದೆ. ಸೊ ಇವಾಗ ಅಂಟಿಸ್ತಾ ಇದ್ವಿ. ಆರ್ನಕ್ಕೆ ಫುಲ್ ಎಕ್ಸೈಟ್ಮೆಂಟು. ಸೊ ಈ ರೀತಿ ಎಲ್ಲ ಆ್ಯಕ್ಟಿವಿಟಿ ಕೊಟ್ಟಾಗ ತುಂಬ ಖುಷಿ ಅವಳಿಗೆ. ಸೊ ಮಾಡಲಿಲ್ಲ ಅಂದರೆ ಬಿಡೋದೇ ಇಲ್ಲ. ಇನ್ನು ಚಿಕ್ಕ ಮಕ್ಕಳಿಗೆ ಏನಾದರೂ ಆ್ಯಕ್ಟಿವಿಟಿ ಕೊಟ್ರಂತೂ ಅವರು ಮಾಡೋ ತನಕ ಬಿಡೋದೇ ಇಲ್ಲ. ಸೊ ಇವಾಗ ಎಲ್ಲವನ್ನ ಮಾಡ್ತಾ ಇದ್ವಿ. ಮಧ್ಯ ಮಧ್ಯೆ ಏನಾದರೂ ಫ್ರೀ ಟೈಮ್ ಸಿಕ್ಕಾಗ ಈ ರೀತಿ ಎಲ್ಲ ಮಾಡೋದಷ್ಟೇ. ಸೊ ಹಾಗಾಗಿ ಈ ಸಾರಿ ನನಗೆ ವ್ಲಾಗ್ 2 ದಿನದಿಂದ ಮಾಡಲಿಕ್ಕಾಗಿಲ್ಲ. ರೀಸನ್ ಬಂದು ಗಣೇಶ ಎಲ್ಲ ಕೂರಿಸಿದ್ರಲ್ವ, ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದು ಅದೇ ಆಗ್ತಾಯಿತ್ತು. ಸೊ ಮತ್ತೆ ಏನಕ್ಕೆ ಅಂತ ಹೇಳಿ 2 ದಿನ ಸ್ಕಿಪ್ ಮಾಡಿದ್ದೀನಿ.
Grandparents day at school. So ನಿನ್ನೆ ಅಷ್ಟೇ ಇದು ಫೋಟೋ ತೆಗೆದಿರೋದು. ಸೊ ಇದನ್ನು ಹಾಕಿದೆ, ಬಟ್ ಗೊತ್ತಿರಲ್ಲ ಮೆಜರ್ಮೆಂಟ್ ಈ ರೀತಿ ಬಂದಿತ್ತು. ಸೊ ಜೊತೆಗೆ with mommy and dad is the super ಡ್ಯಾಡಾ ಆರ್ನದು. ನಮ್ಮ ಮನೆ ಎಂತಾಯ್ತು?
ಸರ ಮಾಡ್ತಿದ್ದು.
You will ಟ್ರೈನಾ? Okay, level best.
ಇನ್ನು ಸಂಜೆ 4 ಗಂಟೆಗೆ ಗಣೇಶ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಮೊದಲನೇ ಸಾರಿ ಮಾಡ್ತಾಯಿದ್ರು, ಅವ್ರಿಗೆ ಗೊತ್ತಿಲ್ಲ ಈ ರೀತಿ ಎಲ್ಲ ಆಗುತ್ತೆ, ಅಂಟಂಟಾಗಿದೆ, ಸೊ ಹೇಗೆ ಮಾಡೋದು ಅಂತ ಹೇಳಿ. ಆದರೂ ಕೂಡ ಫೈನಲಿ ಒಂದೊಳ್ಳೆ ಲುಕ್ಕನ್ನು ಕೊಟ್ಟಿದ್ದರು. ಯಾಕಂದರೆ ಚಿಕ್ಕ ಮಕ್ಕಳಲ್ವ, ಅವ್ರಿಗೆ ಏನು ಗೊತ್ತಾಗತ್ತೆ, ಅವ್ರಿಗೆ ಎಷ್ಟು ಗೊತ್ತೋ ಅಷ್ಟು ಮಾಡಿರ್ತಾರೆ. ಸೊ ಮಾಡಬೇಕು ಅಂತ ತುಂಬ ಆಸೆ ಇರುವಾಗ ಓಕೆ ಮಾಡಲಿ ಅಂತ ಹೇಳಿ ನಾನು ಸುಮ್ಮನಾದೆ. ಮನೆ ಅಂತೂ ಕೇಳಲೇಬಾರ್ದು, ಆ ರೀತಿಯಾಗಿತ್ತು. ಕ್ಲೀನ್ ಮಾಡೋದು, ಅಡುಗೆ ಮಾಡೋದು ಅದೇ ಆಯಿತು. ಸೊ ಸಾಯಂಕಾಲ 9 ಗಂಟೆ ತನಕ ಕಲ್ಲರಿಂಗು ಅದು ಇದು ಅಂತ ಹೇಳಿ ಮಾಡ್ತಾನೆ ಇದ್ದ. ಜೊತೆಗೆ ಅವನ ಫ್ರೆಂಡನ್ನು ಕರ್ಕೊಂಡು ಬಂದಿದ್ದ. ಸೊ ಸಾಯಂಕಾಲ 1 ಅವರ್ ಅವನು ಇದ್ದ, ನೆಕ್ಸ್ಟ್ ಅವನು ಹೋಗ್ಬಿಟ್ಟ. ಸೊ ಇವಾಗ ಅವನಿಗೆ ಕಲರಿಂಗ್ ಮಾಡಿ ಶೇರ್ ಮಾಡಬೇಕಂತೆ. ಸೊ ನೈಟ್ ಕಲರಿಂಗ್ ಮಾಡೋಣ ಅಂತ ಹೇಳಿ ಹಾಗೆ ಇಟ್ಟಿದ್ದ. ಸೊ ಇನ್ನು ನಾನು ಅಡುಗೆ ಮಾಡಲಿಕ್ಕೆ ಬಂದೆ. ಇನ್ನು ಈ ಫಂಕ್ಷನ್ ಎಲ್ಲ ಬಂದಾಗ ವೆಯ್ಟ್ ಲಾಸ್ ಜರ್ನಿ ತುಂಬಾ ಕಷ್ಟ ಆಯಿತಾ. ಯಾಕಂದರೆ ದೇವ್ರ ಪ್ರಸಾದ ಅಂತ ಹೇಳಿ ಸ್ವೀಟ್ ತಿನ್ನೋದು, ಊಟಕ್ಕೆ ಸ್ವೀಟ್ ಇರುತ್ತೆ. ಸೊ ಅದನ್ನೆಲ್ಲ ತಿಂದ ತಕ್ಷಣ ನಮ್ಮ ವೆಯ್ಟು ಜಾಸ್ತಿ ಆಗಿಬಿಡುತ್ತೆ. ಸೊ ಒಂದೆರಡು ದಿನ ಅಲ್ವಾ ಅಂತ ಸ್ಕಿಪ್ ಮಾಡಿದರೂ ಕೂಡ ವೆಯ್ಟ್ ನಿಲ್ಲೋದೇ ಇಲ್ಲ, ಜಾಸ್ತಿ ಆಗಿಬಿಡುತ್ತೆ. ಒಮ್ಮೆ ಅಪ್ಸೆಟ್ ಆಗಿಬಿಡುತ್ತೆ, ಇನ್ನೊಮ್ಮೆ ಓಕೆ ನೆಕ್ಸ್ಟ್ ನಾನು ರಿಕವರ್ ಮಾಡ್ಕೋತೀನಿ ಅಂತ ಅನಿಸುತ್ತೆ. ಸೊ ಹಾಗೆ ನಾನೊಂದು ರೋಲ್ ಮಾಡ್ಕೊಂಡಿದ್ದೀನಿ, 21 ಡೇಸಲ್ಲಿ ಒಂದೆರಡು kg ಆದರೂ ಕಡಿಮೆ ಮಾಡಿದರೆ ನೆಕ್ಸ್ಟ್ ನನಗೆ ಅದೇ ರೊಟೀನ್ ಆಗಿಬಿಡುತ್ತೆ. ಸೊ ಆವಾಗ ನನಗೆ ಎಲ್ಲವನ್ನು ಮ್ಯಾನೇಜ್ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳಿ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅದೇ ಪ್ಲ್ಯಾನ್ ರೀತಿ ಹೋಗ್ತಾ ಇದ್ದೆ. ಬಟ್ ಮಿಡಲಲ್ಲಿ ಸ್ವಲ್ಪ ಸ್ವೀಟ್ ಎಲ್ಲ ತಿನ್ನೋದ್ರಿಂದ ವೆಯ್ಟ್ ಗೇನ್ ಆಗ್ತಾಯಿತ್ತು. ಸೊ ಇವಾಗ ನಾನು ನೈಟ್ ಡಿನ್ನರ್ ಮಾಡಲಿಕ್ಕೆ ಬಂದೆ. ಸೊ ಇವತ್ತಿನ ಡಿನ್ನರ್ಗೆ ಸಿಂಪಲ್ಲಾಗಿ ಏನಾದರೂ ರೋಟಿ ಮಾಡೋದು ಅಂತ ಅಂದ್ಕೊಂಡಿದ್ದೀನಿ. ರೀಸೆಂಟಾಗಿ ನಾನು ತೆಗೆದುಕೊಂಡಿರುವಂತಹ ಚಾಲೆಂಜಲ್ಲಿ ಒಂದೆರಡು ಐಟಮಿಂದ ವೆಯ್ಟ್ ತುಂಬಾ ಗೇನ್ ಆಗುತ್ತೆ. ಏನಪ್ಪ ಅಂತ ಹೇಳಿದರೆ, ನೈಟ್ ಊಟ ಮಾಡೋದು, ನೈಟ್ ರೈಸ್ ತಿನ್ನೋದು, ರಾತ್ರಿ ಅನ್ನವನ್ನು ಸ್ಕಿಪ್ ಮಾಡಬೇಕು. ಅನ್ನ ತಿನ್ನೋದ್ರಿಂದ BP sugar ಕೂಡ ಮುಂದೆ ಬರ್ಬೋದು, ಜೊತೆಗೆ ವೆಯ್ಟ್ ಕೂಡ ಜಾಸ್ತಿ ಆಗ್ತಾನೆ ಬರುತ್ತೆ. ಸೊ ನಾವಿಲ್ಲಿ ವೈಟ್ ರೈಸ್ ತಿನ್ನೋದು, ಸೊ ಹಾಗೆ ಅದು ಕಡಿಮೆ ಆಗೋದೇ ಇಲ್ಲ ಆಯಿತಾ. ಸೊ ಹಾಗಾಗಿ ಇವತ್ತಿನಿಂದ ಸ್ವಲ್ಪ ರುಟೀನ್ ಚೇಂಜ್ ಮಾಡೋಣ, ರಾತ್ರಿ ಮಾತ್ರ ನಾವು ರೋಟಿ ಏನಾದರೂ ತಿನ್ನೋಣ ಅಂತ ಹೇಳಿ ಡಿಸೈಡ್ ಮಾಡಿ. ಸೊ ಇವಾಗ ನಾನು ರಾಗಿಯಲ್ಲಿ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಸಿಂಪಲ್ಲಾಗಿ. ಹಾಗೆ ರೋಟಿ ಕೂಡ ಮಾಡಿದ್ದೆ. ಸೊ ಇವಾಗ ನಾನು ಮಾಡಿಸಿಕೊಂಡು ಬಂದಿರುವಂತಹ ಪೌಡರ್ ಅಂದರೆ ರಾಗಿ, ಮೆಂತ್ಯ, ಜೀರಿಗೆ ಸೇರಿಸಿ ಮಾಡಿದ್ನಲ್ಲ, ಆ ಪೌಡರಲ್ಲಿ ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಜೊತೆಗೆ ನಾನಿಲ್ಲಿ ಒಂದು 2 ಕಪ್ ನೀರನ್ನು ಕುದಿಸಲಿಕ್ಕೆ ಇಟ್ಟಿದ್ದೆ. ಉಪ್ಪನ್ನು, ಚಿಟಿಕೆ ಉಪ್ಪನ್ನು ಸೇರಿಸಬೇಕು. ಉಪ್ಪು ಜಾಸ್ತಿ ಆದರೂ ಕೂಡ ಚೆನ್ನಾಗಿರೋದಿಲ್ಲ. ಚಿಟಿಕೆ ಉಪ್ಪನ್ನು ಸೇರಿಸಿ ಇವಾಗ ನಾನು ಅದಕ್ಕೆ ಹಾಕ್ತಾ ಇದ್ದೀನಿ. ಸೊ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾನೆ ಬರಬೇಕು. ಸೊ ಮಿಕ್ಸ್ ಮಾಡ್ತಾ ಮಾಡ್ತಾ ಒಂದು ಥಿಕ್ನೆಸ್ ಬಂದುಬಿಡುತ್ತೆ. ಸೊ ಅಲ್ಲಿ ತನಕ ಇದನ್ನು ಮಿಕ್ಸ್ ಮಾಡ್ತಾನೆ ಇರ್ತೀನಿ. ಇನ್ನು ರಾಗಿ ಹಿಟ್ಟಿರ್ಬೋದು, ಗೋಧಿ ಹಿಟ್ಟಿರ್ಬೋದು, ನಾವೇ ಮಾಡಬೇಕು ಮನೆಯಲ್ಲೇ. ಸೊ ಪೌಡರನ್ನು ಮಾಡಿಸ್ಕೊಂಡು ಬಂದು ಮಾಡಬೇಕು. ಶಾಪಿಂದ ತಂದರೆ ಏನಾಗುತ್ತೆ ಅಂತ ಹೇಳಿದರೆ ಅದಕ್ಕೆ ಮೈದಾ ಮಿಕ್ಸ್ ಮಾಡಿರ್ತಾರೆ. ಎಮರ್ಜೆನ್ಸಿಗಾದರೆ ಓಕೆ, ಬಟ್ ಈ ರೀತಿ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಸೊ ಇವಾಗ ಮಿಕ್ಸ್ ಮಾಡ್ತಾ ಮಾಡ್ತಾ ಇದು ಸ್ವಲ್ಪ ದಪ್ಪ ಆಗಿದೆ. ಸೊ ಇವಾಗ ಇದನ್ನು ಏನಿಲ್ಲ ಅಂತ ಆದರೂ ಕೂಡ ಒಂದು 5ರಿಂದ 10 ನಿಮಿಷ ಸಣ್ಣ ಉರಿಯಲ್ಲಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಯಾಕಂದರೆ ಇದು ಹಿಟ್ಟು ಚೆನ್ನಾಗಿ ಬೇಯಬೇಕು. ಸೊ ಹಾಗಾಗಿ ಮತ್ತೆ ಅದು ಗಟ್ಟಿ ಆಗೋದಿಲ್ಲ. ಸೊ ಇದೇ ರೀತಿಯಾಗಿರುತ್ತೆ. ಇನ್ನು ಇವತ್ತು ಸಾಂಬಾರೇನು ಮಾಡ್ತಾ ಇಲ್ಲ, ಅದ್ರ ಬದಲಿಗೆ ನಾನು ಮೆಂತ್ಯ ಸೊಪ್ಪಿನ ಪಲ್ಯ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಒಗ್ಗರಣೆಗೆ ಜೀರಿಗೆ, ಉದ್ದಿನ ಬೇಳೆ ಎಲ್ಲ ಹಾಕಬೇಕು. ಇನ್ನು ಇದಕ್ಕೆ ಚಿಕ್ಕದಾಗಿ ಹಚ್ಕೊಂಡಿರುವಂತಹ ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲವನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು.
ಅದ್ರ ಜೊತೆಗೆ ಖಾರಕ್ಕೆ ನಾನಿಲ್ಲಿ ಹಸಿಮೆಣಸಿನಕಾಯಿ ಜೊತೆಗೆ ಒಂದೆರಡು ಟೊಮೆಟೊ ಕೂಡ ಸಣ್ಣದಾಗಿ ಹಚ್ಚಿ ಹಾಕ್ತಾ ಇದ್ದೇನೆ. ಇದ್ರ ಜೊತೆನೇ ಮೆಂತ್ಯ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ತುಂಬ ಈಸಿ ಪ್ರೊಸೆಸ್ಸು. ಅದ್ರ ಪಾಡಿಗೆ ಸಣ್ಣ ಉರಿಯಲ್ಲಿ ಅದು ಆಗ್ತಾನೆ ಇರುತ್ತೆ. ಇನ್ನು ಈ ಸೊಪ್ಪುಗಳ ಪಲ್ಯ ಎಲ್ಲ ಮಾಡುವಾಗ ಉಪ್ಪನ್ನು ನೋಡ್ಕೊಂಡು ಹಾಕ್ಕೋಬೇಕಾಗತ್ತೆ. ಚಿಟಿಕೆ ಉಪ್ಪು ಹಾಕಿದರೆ ಸಾಕಾಗತ್ತೆ. ಸೊ ಕೊನೆಗೂ ಉಪ್ಪನ್ನು ಕೂಡ ಸೇರಿಸಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇರ್ತೀನಿ. ಇನ್ನು ಆ ರಾಗಿ ಹಿಟ್ಟಿಗೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಚಿಕ್ಕದಾಗಿ ಹಚ್ಚಿ ಹಾಕಿರೋದು. ಹಾಗೆ ರೋಟಿ ಕೂಡ ಮೊದಲನೇ ಸಾರಿ ಮಾಡ್ತಾ ಇದ್ದೆ, ಸೊ ಹಾಗಾಗಿ ಶೇರ್ ಮಾಡಿಲ್ಲ. ಇದಾಗಿತ್ತು ಇವತ್ತಿನ ಡಿನ್ನರ್.
ನಮ್ಮ ಅದ್ವಿನ್ ಕಲರಿಂಗ್ ಮಾಡ್ತಾ ಇದ್ದಾನೆ, ಕಾಣಿಸ್ತಾ ಇಲ್ವಾ?
ನಾನು ವಿಡಿಯೋ ಮಾಡ್ಕ.
ಓಕೆ ಓಕೆ. ಅಲ್ಲ, ಗ್ರೇ ಕಲರ್.
ಗ್ರೇ ಇಲ್ಲ.
ಸೊ ಹೋಗ್ತಾ ಹೋಗ್ತಾ ಗಣಪ ಸ್ವಲ್ಪ ಲೊಕ್ಕಾಗಿ ಬರ್ತಾ ಇದ್ದಾನೆ. ಫೈನಲ್ ಲುಕ್ ನೋಡ್ಬೋದು ಇಲ್ಲಿ. ಇನ್ನು ನಾಳೆ ಈ ಗಣೇಶನಿಗೆ ಪೂಜೆ ಕೂಡ ಆಗಬೇಕಂತ ಹೇಳಿ, ಸೊ ನೋಡುವ, ನಾಳೆ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ ಇನ್ನೊಂದು ವ್ಲಾಗ್ ಜೊತೆ. ಸೊ ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye, thanks for watching.